ದಿವಸಗಳ ಬಳಿಕ ಇದೀಗ ಎರಡನೇ ಮದುವೆ ಕುರಿತು Meghana Raj ಅವರು ಮಾತನಾಡಿದ್ದಾರೆ. ಚಿರಂಜೀವಿ ಸರ್ಜಾ ಅವರನ್ನ ಕಳೆದುಕೊಂಡು ತುಂಬಾನೇ ನೋವಿನಲ್ಲಿರುವಂತಹ ಟೈಮ್ ನಲ್ಲಿ ಹುಟ್ಟಿದ್ದೆ ರಾಯನ್. ರಾಯನ್ ಬಂದ ಮೇಲೆ ಮದುವೆ ಯೋಚನೆ ಅಂತೂ ಸದ್ಯಕ್ಕಂತೂ ಮಾಡೇ ಇಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಕೂಡ ಶುರುವಾಗಿದೆ. Meghana Raj ಅವರು ಮತ್ತೊಂದು ಮದುವೆ ಆಗ್ಬೇಕು ಅಂತೆಲ್ಲ ಕಮೆಂಟ್ಸ್ ಮೂಲಕ ತುಂಬಾ ಜನ ಕೂಡ ಹೇಳ್ತಾ ಇರ್ತಾರೆ. ಬಹುಬೇಗ ಮರೆತು ಅದರಿಂದ ಹೊರಬರಲಿ Meghana Raj, ಒಂದು ಕಂಪ್ಲೀಟ್ ಆಗಿ ಇನ್ನೊಂದು ಮದುವೆ ಆಗ್ಲಿ ಅಂದಿದ್ದಕ್ಕೆ ಇದರ ಬಗ್ಗೆ ಮೌನ ಮುರಿದಿದ್ದಾರೆ. ಒಂದು ಯೂಟ್ಯೂಬ್ ಚಾನಲ್ ಅಂದ್ರೆ ಖಾಸಗಿ ಇರುವಂತಹ ಒಂದು ಸಂದರ್ಶನದಲ್ಲಿ ಮದುವೆ ಕುರಿತು ಮಾತನಾಡಿದ್ದಾರೆ. ನನ್ನ ನಮಗೆ ಸಮಾಧಾನವಾಗುತ್ತದೆ ಎಂದು ಅಂದುಕೊಂಡು ಅದರ ಬಗ್ಗೆ ಮಾತನಾಡುತ್ತಾರೆ ಅಥವಾ ನೋವಿನಲ್ಲಿರುವಂತಹ ನಮಗೆ ಇನ್ನೂ ನೋವು ಕೊಡಬೇಕು ಎಂಬ ಉದ್ದೇಶದಿಂದ ಮಾತನಾಡ್ತಾರ, ಟ್ರೋಲ್ ಮಾತ್ ಟ್ರೋಲ್ ಕೂಡ ಮಾಡ್ತಾರಲ್ಲ, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನಗೆ ಸ್ವಲ್ಪ ಮನೋರಂಜನೆ ಕೂಡ ಸಿಗುತ್ತೆ, ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಜನ ಹೇಗೆ ಮಾತನಾಡುವುದು ಅಂತ ನಾವು ಒಪ್ಪಿಕೊಳ್ಬೇಕು. ಯಾಕೆಂದ್ರೆ ಅದ್ರ ಬಗ್ಗೆ ಯಾರು ಕೂಡ ಮಾರನೇದ್ರು ದೈಹಿಕವಾಗಿ ತಂದೆಯ ಸ್ಥಾನದಲ್ಲಿ ಬೇರೊಬ್ಬರನ್ನ ನೋಡ್ಬೇಕೆಂಬ ಆಲೋಚನೆ ನನಗೆ ಬಂದಿಲ್ಲ. ಯಾಕೆಂದ್ರೆ ಅದನ್ನ ನಡ್ಸ್ಕೊಳ್ಳೋಕು ಕೂಡ ತುಂಬಾನೇ ಕಷ್ಟ ಆಗತ್ತೆ. ನನ್ನ ಮಗ ಚಿರು ಬಗ್ಗೆ ಮಾತನಾಡಿದ ದಿನ ಇಲ್ಲ, ಪ್ರತಿದಿನ ಕೂಡ ಚಿರು ನೆನೆಸ್ಕೊತಾನೆ. ಚಿರು ಹಾಡುಗಳನ್ನ ರಾಯನ್ ಕೇಳ್ತಾನೆ ಇರ್ತಾನೆ, ಸಿನಿಮಾಗಳನ್ನ ನೋಡ್ತಾನೆ ಇರ್ತಾನೆ. ಅಪ್ಪ ಅಂದ್ರೆ ಅದು ಚಿರು ಅಂತ ಮಾತ್ರ ಅವನಿಗೆ ಗೊತ್ತು. ಬೇರೆಯವ್ರನ್ನ ಒಂದು ಸ್ಥಾನದಲ್ಲಿ ಕೂರಿಸಲು ಕೂಡ ನನಗೆ ಸಾಧ್ಯ ಆಗ್ತಾ ಇಲ್ಲ. ಸೊ ಹೀಗಾಗಿ ಎರಡನೇ ಮದುವೆ ಆಲೋಚನೆ ನನಗೆ ಬಂದ್ರು ಕೂಡ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಬಹಳಷ್ಟು ರೀತಿಯಲ್ಲಿ ಸ್ಪಷ್ಟವಾಗಿಯೂ ಕೂಡ ತಿಳಿಸಿ.